ಕಣ್ಣೂರು ಗ್ರಾಮ ಪಂಚಾಯಿತಿ ಮತ್ತು ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಸಹಯೋಗದೊಂದಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆ ಶಾಲಾ ಮಕ್ಕಳಿಂದ ಮೂಲಭೂತ ಸೌಕರ್ಯದ ಬಗ್ಗೆ ಕಳಕಳಿಯಿಂದ ಮನವಿಯನ್ನ ಮಾಡಿದ್ರು. ಉಡಾಫೆ ಉತ್ತರಗಳ ಮಳೆ ಸುರಿದ ಕಣ್ಣೂರು ಪಿಡಿಒ ನರಸಿಂಹಮೂರ್ತಿಯವರು ಓದುವ ಮಕ್ಕಳ ಭವಿಷ್ಯದಲ್ಲಿ ಭರವಸೆ ತುಂಬಾ ಬೇಕೇ ಹೊರತು ನಿರಾಸೆ ಮೂಡಿಸುವ ಮಾತುಗಳೇಕೆ ಅಧಿಕಾರಿಗಳೇ? ಕಣ್ಣೂರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಕ್ಕಳ ಒಂದು ಗ್ರಾಮ ಸಭೆಯಲ್ಲಿ ಡೊಂಗಿ ಮಾತಿನ ನಿಪುಣ ಎಂದರೆ ತಪ್ಪಾಗಲಾರದು. ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಸಂಪೂರ್ಣವಾಗಿ ನೋಡಿ. ಶಾಲಾ ಮಾಸ್ಟರ್ ಮಕ್ಕಳ ವಿಚಾರವಾಗಿ ಧ್ವನಿ ಎತ್ತಿದ್ರೆ ಬಾಯಿ ಮುಚ್ಚಿಸುವ ಕೆಲಸ ಮಾಡಲು ಮುಂದಾದ ಪಿಡಿಒ ನರಸಿಂಹಮೂರ್ತಿಯವರು ಮಕ್ಕಳ ಗ್ರಾಮಸಭೆ ಮಕ್ಕಳನ್ನ ಪ್ರಶ್ನೆ ಕೇಳುವುದು ಯಾಕೆ? ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲು ನಿಮ್ಮಿಂದ ಸಾಧ್ಯವಾಗದಿದ್ರೆ ಈ ಸಭೆ ನಡೆಸಬೇಕಾ? ನಿಮ್ಮ ಪಂಚಾಯಿತಿಗೆ ಹಣಕಾಸಿನ ನೆರವು ಬೇಕಾದ್ರೆ ಸರ್ಕಾರ ನೋಡಿಕೊಳ್ಳುತ್ತದೆ, ಬಿಟ್ಟಿ ಪೋಸು ಬೇಕಾ? ಪಿಡಿಒ ಒಂದು ನರಸಿಂಹಮೂರ್ತಿ ಸಾಹೇಬ್ರೆ, ಮಕ್ಕಳು ಓದಲು ಮೂಲಭೂತ ಸೌಕರ್ಯ ಕೇಳಿದ್ರೆ ಹೊರತು ನಿಮ್ಮ ಮನೆಯ ಆಸ್ತಿ ಎಲ್ಲ ಕಣ್ರಿ. ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಇದನ್ನೆಲ್ಲ ಮನಗಂಡು ಮಕ್ಕಳಿಗೆ ಮೂಲಭೂತ ಸೌಕರ್ಯ ಒದಗಿಸಲು ಮುಂದಾಗಬೇಕು ಮುಂದಾಗಬೇಕು ಅಂತ ಏನಂತೀರಾ ಪೋಷಕರೇ? ಎಸ್ ಡಿ ಎಂ ಸಿ ಸದಸ್ಯರು, ಪೋಷಕರು ಹಾಗೂ ಊರ ನಾಗರಿಕರು ಕಣ್ಮುಚ್ಚಿ ಕುಳಿತಂತೆ ಕಾಣಬಹುದಾಗಿದೆ.
ನಾನು ಅನ್ನಪೂರ್ಣ ಜಿ ಎಚ್ ಎಸ್ ಸುಗ್ಗನಹಳ್ಳಿ ಶಾಲೆಯಲ್ಲಿ ಹತ್ತನೇ ತರಗತಿಯಲ್ಲಿ ಓದ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಶೌಚಾಲಯದ ಕೊಠಡಿಗಳಲ್ಲಿ ಡೋರ್ಗಳೆಲ್ಲ ಒಡೆದೋಗಿದ್ದಾವೆ. ಅದನ್ನು ಸರಿ ಮಾಡಿಸ್ಕೊಡಿ ಅಂತ ಕೇಳ್ಕೊತೀವಿ.
ನನ್ನ ಹೆಸರು ನಂದಿನಿ. ನಾನು ಎಂಟನೇ ತರಗತಿಯಲ್ಲಿ ಸುಗ್ಗನಹಳ್ಳಿ ವ್ಯಾಸಂಗ ಮಾಡ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಎಲ್ಲರಿಗೂ ಶೂ ಶೂ ಸಾಕ್ಸ್ಗಳನ್ನು ಕೊಡಬೇಕು ಎಂದು ಕೇಳ್ಕೊತಿದ್ದೀನಿ. ಯೂನಿಫಾರ್ಮ್ ಮತ್ತು ಟ್ರ್ಯಾಕ್ ಶೂಟ್, ಶೂ ಸಾಕ್ಸ್ ಕೇಳ್ತೀನಿ.
ತೀರ್ಥಶ್ರೀ, ನಾನು ಆರನೇ ತರಗತಿ ವಿದ್ಯಾರ್ಥಿನಿಯಾಗಿದ್ದು, ನಾನು ಸುಗ್ಗನಹಳ್ಳಿ ಶಾಲೆಯಲ್ಲಿ G H P S Sugganahalli ಎಂಬ ಶಾಲೆಯಲ್ಲಿ ಓದುತ್ತಿದ್ದು, ನಮ್ಮ ಶಾಲೆಯಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆಯ ಮಿಷಿನ್ ಇಲ್ಲ ಅಂತ ಕೇಳ್ಕೊತಾ ಇದ್ದೀನಿ. ಕುಡಿಯೋ ನೀರಿ ಕುಡಿಯುವ ನೀರಿನ ಮಿಷಿನ್ ನಾನು ನಮ್ಮ ನಮ್ಮ ಶಾಲೆಗೆ ಒದಗಿಸ್ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಪೂರ್ವ ಕೋರಿಕೊಳ್ಳುತ್ತಿದ್ದೇನೆ.
ಹೆಸರು ವಿಷ್ಣು, ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಗ್ರೌಂಡ್ ಆಗಬೇಕು ಅಂತ, ಗ್ರೌಂಡು ಗ್ರೌಂಡ್ ಜಿ ಎಚ್ ಎಸ್ ಶಾಲೆ ಗ್ರೌಂಡ್ ಆಗಬೇಕು ಅಂತ. ಮತ್ತು ಸೈಕಲ್ಗಳು ಬೇಕು, ಸೈಕಲ್ಗಳು, ಸ್ಪೋರ್ಟ್ಸ್ ಶೂ ಬೇಕು ನಮಗೆ.
ಸರ್, ಎಲ್ ಬಿ ಎ ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೋಸ್ಕರ ನಮ್ಮ ಇಲಾಖೆಯ ವೆಬ್ಸೈಟ್ನಲ್ಲಿ ಬಿಟ್ಟಿದ್ದಾರೆ, ಸಾಫ್ಟ್ ಕಾಪಿ ಬಿಟ್ಟಿದ್ದಾರೆ. ಅದರಿಂದನೇ ಈ ಸರಿ ಶೇಕಡ ಏನು ಎಪ್ಪತ್ತೈದಕ್ಕಿಂತ ಅಧಿಕ ಅಂಕಗಳು ಅದರಲ್ಲೇ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಆ ಕ್ವಶನ್ ಬ್ಯಾಂಕ್ನ ಒಬ್ಬ ಪ್ರತಿ ಸಬ್ಜೆಕ್ಟಲ್ಲೂ ಇದೆ, ಆರು ಸಬ್ಜೆಕ್ಟ್ ಇದೆ. ಆರು ಸಬ್ಜೆಕ್ಟಲ್ಲೂ ಸುಮಾರು ಏನಿಲ್ಲ ಅಂದ್ರೆ ಒಂದೊಂದರಲ್ಲಿ ಎಪ್ಪತ್ತು ಪೇಜ್, ಎಪ್ಪತ್ತೈದು ಪೇಜ್ ಆ ಥರ ಇದೆ. ಸೊ ಹಾಗಾಗಿ ಒಟ್ಟು ಏಳಾರು ನಾನ್ನೂರು ಪೇಜ್ ಅಂತೂ ಅದೇ ಆಗುತ್ತೆ. ಒಬ್ಬ ವಿದ್ಯಾರ್ಥಿಗೆ ನಾನ್ನೂರು ಪೇಜ್ ಆಗುತ್ತೆ ಒಂದು ಸ ಒಬ್ಬರಿಗೆ. ಅಲ್ಲಿಗೆ ಇಂಟು ಇಪ್ಪತ್ತೊಂದು ಅನ್ನೋಕ್ಕೆ ಎಷ್ಟು ಪೇಜಸ್ ಆಗುತ್ತೆ ಲೆಕ್ಕ ಹಾಕೊಳ್ಳಿ.
ಅದನ್ನ ಕೊಡಿಸಿದ್ರೆ ಅವ್ರಿಗೆ ಉಪಯೋಗ ಆಗುತ್ತೆ. ಅದನ್ನ ಸ್ಕೂಲಿಗೆ ಕೊಟ್ಟು ನಮ್ಮ ಲೈಬ್ರರಿಗೆ ಹಾಕೋತೀವಿ, ಒಂದು ವರ್ಷದವ್ರಿಗೆ ಹಾಗೆ ಕೊಡ್ತೀವಿ, ಅದನ್ನ ಕಲೆಕ್ಟ್ ಮಾಡ್ಕೊಂಡು. ಸೊ ಅದರಿಂದ
ಸರ್, ಅದನ್ನ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಏನಂತ ನಾವು ಡಿಸಿಷನ್ ತಗೊಳ್ತೀವಿ ಸರ್.
ಹಾಂ, ಅದನ್ನು ಹೇಳಿದ ನಾನು.
ಇದ್ರ ಇನ್ನೂ ಹೆಚ್ಚಿನದಾಗಿ ನಾನು ಹೇಳ್ಬೇಕಂದ್ರೆ ಡೀಪ್ ಆಗಿ, ಈಗ ಇವತ್ತು ಎಲ್ಲರ ಹತ್ರನೂ ಮೊಬೈಲ್ ಇದೆ, ಮನೆಯಲ್ಲಿ ಇಂಟರ್ನೆಟ್ ಇದೆ.
ಹೌದು ಹೌದು.
ಇಂಟರ್ನೆಟ್ ಓಪನ್ ಮಾಡ್ಕೊಂಡು ಸಾಯಂಕಾಲ ಒಂದ್ ಗಂಟೆ ಕೂತ್ಕೊಂಡು ಅವರು ಶೀಟ್ ಅಲ್ಲಿ ಬರ್ಕೊಂಡ್ರೆ ಅವ್ರಿಗೆ ಅವ್ರಿಗೆ ಮನನ ಆಯ್ತದೆ, ಎಕ್ಸಾಮ್ ಒಳ್ಳೇದಾಯ್ತದೆ.
ಈಗ ಅದನ್ನೇ ಮಾಡ್ತಾ ಇರೋದು. ಅಲ್ಲ, ಈಗಾಗಲೇ ಅದನ್ನೇ ಮಾಡ್ತಾ ಇದ್ದೀವಿ. ಹಾರ್ಡ್ ಕಾಪಿ ಇದ್ರೆ ಮೊಬೈಲ್ ನೋಡೋದು ತಪ್ಪುತ್ತೆ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ.
ಅದನ್ನ ನಾವು ಹಾರ್ಡ್ ಕಾಪಿ ಕೊಡ್ಲಿಕ್ಕೆ ನಾವು ಮೀಟಿಂಗ್ ಅಲ್ಲಿ ಚರ್ಚೆ ಮಾಡ್ತೀವಿ ಸರ್. ಆಲ್ರೆಡಿ ನಾವು ಪೇಪರ್ಗೆ ಈಗ ಇಪ್ಪತ್ತೆರಡು ಸಾವಿರ ಇಪ್ಪತ್ನಾಲ್ಕು ಸಾವಿರ ಖರ್ಚು ಮಾಡ ಮಾಡ್ತಾ ಇರೋದ್ರಿಂದ ಪಂಚಾಯತಿಗೆ ಇಂದನ ಈಗ ನಾವು ನಮ್ಮ ಬಜೆಟ್ ಅಲ್ಲಿ ನೋಡ್ಕೋಬೇಕಾಯ್ತದೆ.
ಅಲ್ಲ, ನಾವು ಕೇಳೋದೇನಂದ್ರೆ ಶಿಕ್ಷಣಕ್ಕೆ ಒಂದು ಸ್ವಲ್ಪ ಒತ್ತು ಕೊಡಿ ನಿಮ್ಮ ಪಂಚಾಯತಿಯಿಂದ. ಅವ್ರು ಕೇಳೋದೇನಂತಂದ್ರೆ ಮಕ್ಕಳಿಗೆ ಓದೋ ಇವತ್ತು ವಿದ್ಯಾಭ್ಯಾಸ.
ಸರಿ ಸರ್, ಈಗ ಆಲ್ರೆಡಿ ನಾವು ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ಮೂರು ಸಾವಿರ ಖರ್ಚು ಮಾಡ್ತಾ ಇರೋದ್ರಿಂದ ನಾವು ಇನ್ನೂ ಹೆಚ್ಚಿನ ಹೊರೆ ಆಗೋದ್ರಿಂದ ನಾವು ಬಜೆಟ್ ಅಲ್ಲಿ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡ್ಬೇಕಾಯ್ತದೆ.
ಹಾಂ, ಅದು ಚರ್ಚೆ ಮಾಡಿ ಚರ್ಚೆ ಮಾಡಿ ಅದನ್ನು
ಅದನ್ನ ಚರ್ಚೆ ಮಾಡಿ ಚರ್ಚೆ ಮಾಡಿ ಅದನ್ನ ಆ ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ ಸರ್.
ಮಕ್ಳಿಗೆ ಅನುಕೂಲ ಮಾಡಿಕೊಡಿ. ಹಾಂ, ಮಕ್ಳಿಗೆ ಅನುಕೂಲ ಅವ್ರು ಕೇಳೋದಷ್ಟೇ, ಮಕ್ಳಿಗೆ ಅನುಕೂಲ ಆಗ್ತದೆ, ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ನೀವು ಅದಕ್ಕೆ ಸಹಕರಿಸಿ ಅಷ್ಟೇ, ಅವ್ರು ಕೇಳೋದಷ್ಟೇ.
ಈಗ ನಾವು ಆಲ್ರೆಡಿ ಸಹಕರಿಸ್ತಾ ಇದೀವಿ ಸರ್. ಪೇಪರ್ ವೈಯಕ್ತಿಕ ಈಗ ಹುಡುಗರಿಗೆ ಒಂದು ಪೇಪರ್, ಒಬ್ಬ ವಿದ್ಯಾರ್ಥಿನಿಗೆ ಒಂದು ಪೇಪರ್ನ ಪ್ರತಿ ಎಸ್ ಎಲ್ ಸಿ ಎಲ್ಲರಿಗೂ ಕೊಡ್ತಾ ಇದ್ದೇವೆ.
ಆಮೇಲೆ ಇನ್ನೊಂದೇನು ಗೊತ್ತಾ ಸರ್, ಆಮೇಲೆ ನೀವು ಈಗೇನಂತಾರೆ, ಮಕ್ಕಳು ಮೊಬೈಲ್ನ ಮುಟ್ಟಬಾರ್ದು, ಮೊಬೈಲ್ ಕಂಟ್ರೋಲ್ ಮಾಡಿ ಅಂತಲೇ ಜಾಸ್ತಿ ಹೇಳ್ತಾರೆ. ಆ ವಿಚಾರವಾಗಾದ್ರೂ ಒಂದು ಅನುಕೂಲ ಮಾಡಿಕೊಡಿ.
ಓಕೆ ಸರ್, ಆಯ್ತು ಸರ್, ಸಭೆಯಲ್ಲಿ ಚರ್ಚೆ ಮಾಡಿ ಅದನ್ನ
ಸರಿ ಮೇಡಮ್. ಹಾಂ, ಓಕೆ. ನೀವು ಅಧ್ಯಕ್ಷ ಮೇಡಮ್.
ಮಕ್ಕಳ ಗ್ರಾಮ ಸಭೆಯನ್ನು ಸಭೆಯ ಕಣ್ಣೂರು ಗ್ರಾಮ ಪಂಚಾಯತ್ನ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆ ಅಧ್ಯಕ್ಷ ವಹಿಸಿದಂತ ಕಣ್ಣೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರೇ ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಉಪಾಧ್ಯಕ್ಷರೇ ಹಾಗೂ ನಮ್ಮ ಗ್ರಾಮ ಪಂಚಾಯತ್ನ ಎಲ್ಲಾ ಸದಸ್ಯರೇ ಹಾಗೂ ಈ ಒಂದು ಸಭೆಯ ವಿದ್ಯಾರ್ಥಿನಿ ಅಧ್ಯಕ್ಷರಾಗಿರುವ ವಿದ್ಯಾರ್ಥಿನಿಯೇ ಕನ್ಯಾಶ್ರೀ ಅವರೇ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳೇ ಹಾಗೂ ಒಂದು ಈ ಸಭೆಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ ಹಾಗೂ ಆಶಾ ಕಾರ್ಯಕರ್ತರೇ, ಅಂಗನವಾಡಿ ಕಾರ್ಯಕರ್ತೆಯರೇ, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಈ ದಿವಸ ನಾವು ಕಣ್ಣೂರು ಗ್ರಾಮ ಪಂಚಾಯತ್ನಲ್ಲಿ ಒಂದು ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆಯನ್ನು ಏರ್ಪಡಿಸಿದ್ದು, ಇಲ್ಲಿ ಮಹಿಳೆಯರು ತಮ್ಮ ವ್ಯಾಸಂಗ ಮಾಡುತ್ತಿರುವ ಸ್ಥಳದಲ್ಲಿ ಕೆಲವೊಂದು ಸಮಸ್ಯೆಗಳಿದಾವೆ ಅಂತ ಹೇಳಿದ್ದಾರೆ. ಅದರಲ್ಲಿ ಒಂದು ಆಟದ ಮೈದಾನದ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅದನ್ನ ನಾವು ನೆಕ್ಸ್ಟ್ ಗ್ರಾಮ ಸಭೆಯಲ್ಲಿ ಇಟ್ಟು ಅನುಮೋದನೆ ಮಾಡಿ ಅದನ್ನ ಮಾಡ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನೆಕ್ಸ್ಟ್ ಎರಡನೇದು ಕುಡಿಯ ನೀರಿನ ವ್ಯವಸ್ಥೆ. ಕುಡಿಯ ನೀರಿನ ವ್ಯವಸ್ಥೆಗೆ ಗ್ರಾಮ ಪಂಚಾಯತಿ ಈಗಾಗಲೇ ನಾವು ಫಿಲ್ಟರ್ ಮಾಡ್ಕೊಟ್ಟಿದೀವಿ ಅಂತ ಅಧ್ಯಕ್ಷ ಹೇಳ್ತಿದ್ದಾರೆ.
ಅಲ್ಲ, ಫಿಲ್ಟರ್ ಇದೆ, ಚಿಕ್ಕದಾಗಿದೆ, ದೊಡ್ಡ ಸೈಜ್ ಮಾಡ್ಕೊಡಿ ಅಂತ ಕೇಳಿ.
ಹಾ, ದೊಡ್ಡ ಸೈಜ್ ಅನ್ನ ಮಾಡ್ಕೊಡ್ಲಿಕ್ಕೆ ಅದು ನಾವು ನೆಕ್ಸ್ಟ್ ಕ್ರಿಯಾಯೋಜನೆಯಲ್ಲಿ, ಈಗ ಅದು ಕ್ರಿಯಾಯೋಜನೆಯಲ್ಲಿ ಇಡ್ಬೇಕಾಯ್ತದೆ. ಕ್ರಿಯಾಯೋಜನೆಯಲ್ಲಿ ನಮ್ಗೆ ಹದಿನೈದು ಹಣಕಾಸಲ್ಲಿ ಗೈಡ್ ಲೈನ್ಸ್ ನೆಕ್ಸ್ಟ್ ಹದಿನಾರು ಏಪ್ರಿಲ್ ಇಂದ ಸ್ಟಾರ್ಟ್ ಆಯ್ತದೆ. ಅದರಲ್ಲಿ ಏನಾದ್ರು ಗೈಡ್ ಲೈನ್ಸ್ ಕೊಟ್ರೆ ಕುಡಿಯೋ ನೀರಿಗೆ ಈ ತರ ಅಂದ್ರೆ ಅವಕಾಶ ಕೊಟ್ರೆ ಅಲ್ಲಿ ಕೆಲವೊಂದು ಸೆಂಟ್ರಲ್ ಗವರ್ಮೆಂಟ್ ಕೆಲವೊಂದು ನಾರ್ಮ್ಸ್ ಕೊಡುತ್ತೆ, ಇಂಥದಕ್ಕೆ ಅವಕಾಶ ಕೊಟ್ರೆ ನಾವು ಸೇರ್ಸ್ಕೊಳಕ್ಕೆ ಪ್ರಯತ್ನ ಮಾಡ್ತೀವಿ.
ಸೇರಿಸ್ಕೊಳ್ಳಿ ಅಂತ.
ಅದರ ಹೊರತಾಗಿ ಅದರ ಹೊರತಾಗಿ ಇಲ್ಲಿ ಲೋಕಲ್ ಆಗಿ ಯಾರಾದ್ರೂ ದಾನಿಗಳಿದ್ರೆ ಕೊಡುವಂತರಿದ್ರೆ ನಾವು ಅವ್ರ ಗಮನಕ್ಕೆ ತಂದು ಇಲ್ಲಿ ಬಂದಾಗ ವಿಸಿಟ್ ಮಾಡಿದಾಗ ಚುನಾವಣೆ ಟೈಮಲ್ಲಿ ಒಂದು ನಾವು ನೀವು ಎಲ್ಲರೂ ಸೇರಿ ಪ್ರಯತ್ನ ಮಾಡೋಣ. ಇದು ಯಾಕಂದ್ರೆ ಹಿಂದೆ ಮಾಡಿರೋ ನನ್ನ ಅನುಭವನ ನಾನು ಹೇಳ್ತೀನಿ. ಒಂದು ಇದಕ್ಕೆ ಒಂದು ಕ್ರಮ ತೆಗೆದುಕೊಳ್ಳೋಣ. ಇದಕ್ಕೆ ಎಲ್ಲರೂ ಸೇರಿ ದಾನಿಗಳಿದ್ರೆ ಸರ್ಚ್ ಮಾಡೋಣ. ಪಂಚಾಯತಲ್ಲಿ ಗೈಡ್ ಲೈನ್ಸ್ ಬಂದ್ರೆ ನೆಕ್ಸ್ಟ್ ಇಯರ್ ಇಡಕ್ ಪ್ರಯತ್ನ ಮಾಡೋಣ. ಯಾವ್ದ
ಆಸ್ ಆಫ್ ನಾವು ಕುಡಿಯೋ ನೀರಿನ ಒಂದು ವ್ಯವಸ್ಥೆ ಮಾಡಿದ್ವಿ, ಅದ್ರೂ ಸಮಸ್ಯೆ ಇಲ್ಲ.
ಆ ಈಗ ಸದ್ಯಕ್ಕೆ ಕುಡಿಯೋ ನೀರಲ್ಲಿ ಏನು ಸಮಸ್ಯೆ ಇಲ್ಲ, ಇದಿದೆ.
ದೊಡ್ಡ ಮಟ್ಟದಲ್ಲಿ ಮಾಡ್ಕೊಳ್ಳೋಣ ಅಂತ.
ದೊಡ್ಡದಕ್ಕೆ ನೆಕ್ಸ್ಟ್ ಇದರಲ್ಲಿ ನಾವು ನೀವು ಸೇರಿ ಅದಕ್ಕೆ ಪರಿಹಾರ ಕಂಡ್ಕೊಳ್ಳೋಣ. ನೆಕ್ಸ್ಟ್ ಮೂರನೇದು ಏನೋ ಹಾಕಿದ್ರ
ಶೂಸ್ ಶೂ ಸಾಕ್ಸು ಮತ್ತೆ ಶೌಚಾಲಯ ಡೋರ್ ಕೇಳಿದ್ದಾರೆ ಸರ್.
ಹಾ ಶೌಚಾಲಯ ಡೋರ್ಸ್, ಅದನ್ನ ಎಷ್ಟು ಶೌಚಾಲಯಕ್ಕೆ ಹೋಗಿದೆ, ತುರ್ತು ಏನಾದ್ರು ಒಂದ್ ಐದ್ ಸಾವಿರದ ಒಳಗಾಗೋದಾದ್ರೆ ನಾವು ತುರ್ತುನೇ ಅದನ್ನ ರಿಪೇರಿ ಮಾಡಿಸಿ ಕೊಡ್ತೀವಿ.
ಶೌಚಾಲಯ door.
ತುಂಬಾ ಜಾಸ್ತಿ ಆದ್ರೆ ನಾವು ಆಕ್ಷನ್ ಪ್ಲಾನ್ ಪ್ರಯೋಜನ ಮಾಡ್ಬೇಕಾಗ್ತದೆ. ತುರ್ತು ಐದ್ ಸಾವಿರದ ಒಳಗಾದ್ರೆ ನಾವು ವಾರದಲ್ಲಿ ಹದಿನೈದು ದಿನದಲ್ಲಿ ಅದನ್ನ ಮಾಡಿಸ್ಕೊಡೋಣ ಮೇಡಮ್ ಪಂಚಾಯತ್ ಇದ್ದಾಗ.
Sir, shoe socks shoe socks ಕೇಳಿದ್ದಾರೆ.
next shoes ಶಾಪ್ ಶೂಸು ಶಾಲೆಯಿಂದ ಕೊಡ್ತಾರಲ್ವಾ ಸರ್?
ಶೂ ಸಾಕ್ಸ್ ಕೊಡ್ತಾರೆ ಬಿಡಿ, ಆಗೋಗಿದೆ, ಶಾಲೆಯಿಂದ ಕೊಡ್ತಾರೆ.
ಕೊಡ್ತಾರೆ ಒಂದು. ಇನ್ನೊಂದು ನನ್ನ ಗಮನಕ್ಕೆ ಬಂದ್ರೆ ಇಲ್ಲಿ ಯಾರೋ ಒಂದ್ ಏನ್ ಹೇಳಿದ್ರು ಕ್ವಶನ್ ಪೇಪರ್ ಬರ್ತಿದೆ ಪೇಪರ್ ಅಲ್ಲಿ ಅದನ್ನ ಬರೀಲಿಕ್ಕೆ ಅಂತ ಹೇಳಿದ್ರೆ, ಆ ಇದು ಈಗ ಒಂದ್ಸರಿ ಓದೋದು ಹತ್ತು ಸರಿ ಓದೋದು ಒಂದು ಸರಿ ಸಮ ಆಗುತ್ತೆ. ಯಾವ್ದು ಕೇಳಿ? ಬರೆಯೋದು. ಹತ್ತು ಸರಿ ಓದೋದು ಒಂದ್ ಸರಿ ಬರೆಯೋದಕ್ಕೆ ಸಮ ಆಗುತ್ತೆ. ಹಾಗಾಗಿ ನೀವು ಪೇಪರ್ ಅಲ್ಲಿ ಬರುತ್ತೆ ಅಂತ ಹೇಳಿದ್ರಿ. ಈಗ ನಾನು ಒಂದ್ ವಾರದ ಪೇಪರ್ನ ಎರಡು ಸೆಟ್ ನ ನಿಮಗೆ ಕಳಿಸ್ತೀನಿ, ಓಕೆನಾ? ಎಲ್ಲರನ್ನು ಶೇರ್ ಮಾಡ್ಕೊಂಡು ಅರ್ಧ ಗಂಟೆ ಅಲ್ಲಿ ಕೂತ್ಕೊಂಡು ಅದ್ರಲ್ಲಿ ಕ್ವಶನ್ ಆನ್ಸರ್ ಇರುತ್ತಲ್ಲ.
ಪೇಪರ್ ಟೆಂತ್ ಮಕ್ಳಿಗೆ ಯೂಸ್ ಆಗಲಿ ಅಂತ ಆಲ್ರೆಡಿ ಪ್ರಯತ್ನ ಪ್ರೊವೈಡ್ ಮಾಡ್ತಾ ಇದೀವಿ. ಟೆಂತ್ ಒಂದು ವಿಜಯವಾಣಿ ಏನೋ ಬರ್ತಾ ಇದೆಯಲ್ಲ, ನ್ಯೂಸ್ ಪೇಪರ್ ಅಲ್ಲಿ ಬರ್ತಿದೆಯಲ್ಲ, ಅವ್ರಿಗೆ ಓದೋದಕ್ಕೆ ಅಂತಾನೆ ಒಂದು ಸಪ್ರೇಟ್ ಸಂಚಿಕೆ ಬರ್ತಾ ಇದೆ.
ಎಷ್ಟು ಪೇಪರ್ ಮೇಡಮ್? ಹಾ ಹ್ಮ್ ಹಾ ಮತ್ತೆ ಇನ್ನು ಪಂಚಾಯತಿ ಬರ್ತಿದ್ದಲ್ಲ, ಅದ್ರಲ್ಲಿ ಬರ್ತಿದೆ ಸಂಚಿಕೆ?
ಸೊ ಅದು ಆಲ್ರೆಡಿ ಪ್ರೊವೈಡ್ ಮಾಡ್ತಾ ಇದೀವಿ. ಇಲ್ಲ, ಅದ್ರಲ್ಲಿ ಇಲ್ಲ.
ಇಲ್ಲ ಸರ್,
ಪಂಚಾಯತಿ ಬರ್ತಿಲ್ಲ.
ಇವ್ರಿಗೆ ಸಪ್ರೇಟ್ ಓದೋದಕ್ಕೇನೆ ಹೆಲ್ಪ್ ಆಗ್ಲಿ ಅಂತ ಪ್ರೊವೈಡ್.
ಬೇರೆ ಪೇಪರ್ಸ್ ಅದು ವಿಜಯವಾಣಿ ಬೇಡ ಅಂದ್ಬಿಟ್ಟು ಈಗ ಬೇರೆ ಪೇಪರ್ಸ್ ಅಲ್ಲಿ ಇದೆ.
ಈಗ ನಾವು ಪಂಚಾಯತಿಗೆ ತರ್ಸೋದನ್ನ ಕ್ವಶನ್ ಪೇಪರ್ ಬರೋದನ್ನ ತರ್ಸಿದ್ರೆ ಚೇಂಜ್ ಮಾಡಿಲ್ಲ ಅದನ್ನ ಪೇಪರ್.
ಅಲ್ಲ, ಇವ್ರಿಗೆ ಈ ವಿದ್ಯಾರ್ಥಿಗಳಿಗೆ ಒಬ್ಬ ಒಬ್ಬೊಬ್ರಿಗೆ ಒಂದೊಂದು ಪೇಪರ್ ತರ ಕೊಡ್ತಾ ಇದೆ ಆಲ್ರೆಡಿ, ಅವ್ರಿಗೆ ಹೆಲ್ಪ್ ಆಗ್ಲಿ ಅಂತ.
ಒಬ್ಬೊಬ್ರಿಗೆ ಒಂದೊಂದು ಪೇಪರ್.
ಹಾ ಹೌದು.
ಎಷ್ಟು ಪೇಪರ್ ಬರ್ತಿದೆ ಮೇಡಮ್?
ಎಷ್ಟು ಬರ್ತಾ ಇದೆಯಪ್ಪ?
ಎಲ್ರಿಗೂ ಬರ್ತದೆ.
ಇಪ್ಪತ್ತು ಪೇಪರ್ ಬರ್ತಿದ್ಯಾ
ಹಾ, ಎಲ್ಲರಿಗೂ ಬರುತ್ತೆ.
ಇಲ್ಲ, ಜಾಸ್ತಿನೇ ಬರ್ತೈತೆ.
ಡೈಲಿ? ಮತ್ತೆ ಇನ್ನೂ ಏನ್ ಬೇಕು?
ಹಾ, ಡೈಲಿ ಬರ್ತದೆ.
ಅಂದ್ರೆ ಎಲ್ ಬಿ ಎ ಅಂತ ಒಂದು
ಸರ್, ಅವರು ಹೇಳ್ತಿರೋದು ನಾವು
ಹಾ
ಎಲ್ ಪಿ ಎ ಅಂತ ಬರ್ತದೆ.
ಅವ್ರಿಗೆ ನೋಟ್ಸ್ ಟೈಪ್ ಅಲ್ಲಿ ಒಂದು ಇದು ಬರುತ್ತೆ, ಅದನ್ನ ಎಲ್ಲರೂ ನಾವು ಜೆರಾಕ್ಸ್ ಮಾಡಿಸಿಟ್ಕೊಳ್ಳೋಕ್ಕಾಗಲ್ಲ.
Questions and answers.
ಒಂದೊಂದು ಸೆಟ್ ನಮಗೆ ಪ್ರತಿ ಸಬ್ಜೆಕ್ಟ್ಸ್ ಒಂದೊಂದು ಇದಿರುತ್ತೆ, ಅದನ್ನ ಒಂದು ಪಿ ಡಿ ಎಫ್ ಪ್ರಿಂಟ್ ಹಾಕೊಟ್ರೆ ಪಂಚಾಯತಿಯಿಂದ ನಾವು ಸ್ಟಡಿ ಮಾಡ್ತೀವಿ.
ಎಲ್ಲಿ ಬರ್ತಿದೆ ಅದು ಎಲ್ ಬಿ?
ಅದನ್ನ ನೀವು ಒಂದು ಕಾಪಿ ಸಿಕ್ಕಿದ್ರೆ ಒಂದು ಕಾಪಿ ಸಿಕ್ಕಿದ್ರೆ ನೀವು ಎಲ್ಲರೂ ಶೇರ್ ಮಾಡ್ಕೊಂಡು ಅರ್ಧ ಗಂಟೆ ಒಬ್ಬರು ಶೇರ್ ಮಾಡ್ಕೊಂಡು ಹತ್ತು ಇಪ್ಪತ್ತು ನಿಮಿಷ ಬರ್ಕೊಂಡ್ಬಿಡ್ಬೋದಲ್ಲ ಅದನ್ನ.
ಸರ್, ಎಷ್ಟು ಪೇಜ್ ಬರುತ್ತೆ ಸರ್ ಅದು?
ಅದು ಒಂದೊಂದು ಸಬ್ಜೆಕ್ಟೇ ಸರ್, ಒಂದೊಂದು ಸಬ್ಜೆಕ್ಟೇ ನಿಯರ್ಲಿ ಏನಿಲ್ಲ ಅಂದ್ರೂ ಫಿಫ್ಟಿಗಿಂತ ಎಬೋ ಜಾಸ್ತಿ ಇದೆ.
ಐವತ್ತಕ್ಕಿಂತ
ಐವತ್ತಕ್ಕಿಂತ ಜಾಸ್ತಿ ಇದೆ ಒಂದೊಂದು ಸಬ್ಜೆಕ್ಟಲ್ಲಿ.
ಎಷ್ಟು ಸ್ಟೂಡೆಂಟ್ಸ್ ಇದ್ದಾರೆ?
ಇಪ್ಪತ್ತೊಂದು ಜನ ಇದ್ದಾರೆ.
ಒಂದು ಸಬ್ಜೆಕ್ಟ್ ಐವತ್ತು ಪೇಜ್.
ಹಾಂ, ಅಲ್ಲಿ ಹತ್ತತ್ರ ಅದೇ ಒಂದು ಟೂ ಫಿಫ್ಟಿ ಪೇಜಸ್ ಆಗುತ್ತೆ ಒಬ್ಬರಿಗೆ. ಹಾಂ.
ಹತ್ತರಿಂದ ಹನ್ನೆರಡರ ಪೇಪರ್ ಬೇಕಾಗುತ್ತೆ.
ಹಾಂ.
ಯಾಕೆಂದ್ರೆ ಐವತ್ತು ಪೇಜಸ್ ಅಂದ್ರೆ ಎಷ್ಟಾಗುತ್ತೆ? ಒಂದು ಆರು.
ಸರ್, ಈಗ ನಾವು ಆಲ್ರೆಡಿ ಪಂಚಾಯತಿಂದನ ಎಲ್ಲರಿಗೂ ಪೇಪರ್ ಕೊಡೋದ್ರಿಂದ ಅದಕ್ಕೆ ಸುಮಾರು ಇಪ್ಪತ್ತು ಸಾವಿರ ಇಪ್ಪತ್ತೆರಡು ಸಾವಿರ ಆಯ್ತದೆ. ಇದು ನಾವು ಅಲ್ಲೂ ಮಂಡ್ಯದಲ್ಲೂ ಪ್ರಾಕ್ಟಿಕಲ್ ಮಾಡಿದೀವಿ. ಈಗ ಒಂದು ಶಾಲೆಗೆನೆ ಒಂದು ಇದಕ್ಕೆ ಪೇಪರ್ಗೋಸ್ಕರನೇ ನಾವು ಇಪ್ಪತ್ತೆರಡು ಸಾವಿರ ವಾರ್ಷಿಕ ಖರ್ಚು ಮಾಡ್ತಿದ್ವಿ ಅಂದ್ರೆ ನಮಗೂ ಪಂಚಾಯತಿಯಲ್ಲಿ ಸ್ವಲ್ಪ ಆ, ಆದಾಯ ಈಗ ನಾವು ವಸೂಲು ಮಾಡ್ಬೇಕು ಪಂಚಾಯತಿ ಸರ್. ಈಗ ನಾವು ಪ್ರತಿ ಮನೆಗೂ ಹೋಗಿ ವಸೂಲಿ ಮಾಡ್ಬೇಕು, ಅದನ್ನ ನಮಗೆ ಸ್ಯಾಲ್ರಿ ಕೊಡ್ಬೇಕು, ನಮ್ದೇ ಆದ ಸಮಸ್ಯೆಗಳಿರ್ತವೆ. ಆಲ್ರೆಡಿ ಶಿಕ್ಷಣಕ್ಕೆ ನಾವು ಪೇಪರ್ ಕೊಡಿಸ್ತಾ ಇರೋದ್ರಿಂದ ಸುಮಾರು ಇಪ್ಪತ್ತೆರಡು ಸಾವಿರ ವಾರ್ಷಿಕ ವೆಚ್ಚ ಆಯ್ತದೆ. ಅಷ್ಟು ನಮ್ಮ ಕಡೆಯಲ್ಲಿ ಪಂಚಾಯತಿಂದ ಆಯ್ತದೆ. ಇನ್ನೂ ಹೆಚ್ಚಿದ್ದಾಗಿ ನಮಗೆ ಮಾಡ್ಲಿಕ್ಕೆ ಕಷ್ಟ ಇದೆ ಅಂತ ನಾನು ಅನಿಸಿಕೆ ಮೇಡಮ್.